ಭಗವಂತನ ನಾವು ನೋಡ್ಬೇಕಾದ್ರೆ ಶ್ರಮ ಪಟ್ಟೆ ನೋಡಬೇಕು, ಆವಾಗಲೇ ಅದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ. ಮೈಸೂರಿಂದ ಅಂದ್ರೆ ನಾನು ಮೈಸೂರಿಂದ ಎಲ್ಲಿ ಗಂಟ ನಡಿತೀನಿ ಅಂತ ನಾನು ಕನಸು ಕಂಡಿರ್ಲಿಲ್ಲ. ಬಹಳ ಕಷ್ಟದ ಸಂಗತಿಗಳು, ಊಟ ಸಿಗಲ್ಲ, ಕಷ್ಟ. ಆಮೇಲೆ ಒಂದು ಹಳ್ಳಿ ಸಿಗ್ತದೆ, ಆ ಹಳ್ಳಿಲಿ ಊರಿಂದ ಮೂರು ಕಿಲೋಮೀಟರ್ ಒಳಗಡೆ ಹೋಗ್ಬೇಕು. ನಾವು ಹೋದಾಗ್ಲೇ ಟೈಮು ಎಂಟು ಗಂಟೆ. ಅಲ್ಲಿ ಎಂಟು ಗಂಟೆ ಆದ್ಮೇಲೆ ಹೋದ ಯಾರು ಊಟನೂ ಇಲ್ಲ, ಕಾಫಿನೂ ಇಲ್ಲ, ಟೀನೂ ಇಲ್ಲ, ಏನೂ ಇಲ್ಲ. ಅಲ್ಲಿಂದ ಎದ್ದು ಬೆಳಗ್ಗೆನ ಹೊರಟು ಸಿಕ್ಕಾಪಟ್ಟೆ ನಾಯಿಗಳು, ಮೂರಡಿ ನಾಲ್ಕಡಿ ಇಷ್ಟು ಹೈಟ್ ಇರ್ತದೆ ನಾಯಿಗಳು, ಹಂಗೆ ಅಟ್ಟಿಸ್ಕೊಂಡ್ ಬರ್ತದೆ. ಅಂದ್ರೆ ನಮ್ಗೆ ಏನು ಮಾಡ್ತಾ ಇರ್ಲಿಲ್ಲ. ಅದೊಂದು ನಮ್ದು ಪುಣ್ಯ. ಅಂದ್ರೆ ನಮ್ಗೆ ಭಗವಂತ ನಮ್ಗೆ ಕಾಪಾಡ್ದ ಅಂತ ಅನ್ನೋದಕ್ಕೆ ಇದೊಂದು.
ಪಾದಯಾತ್ರೆಯಲ್ಲಿ ನಾನು ಏಳು ಸಾರಿ ಹೋಗಿದ್ದೆ ಸ್ವಾಮಿ. ಮೈಸೂರಿಂದ ಐದು ಸಾರಿ ಹೋಗಿದ್ದೀನಿ. ಕೊಪ್ಪಳದಿಂದ ನಾನು ದಿಂಡಿ ಮೂಲಕ ಹೋಗ್ತಾ ಇದ್ದೋ, ಎರಡು ವರ್ಷ ಅಲ್ಲಿಂದ ಹೋಗಿದ್ದೀನಿ. ನಮಗೆ ಊಟ ತಿಂಡಿ ಒಂದೊಂದು ಸಾರಿ ಸಿಗ್ತಾ ಇರಲಿಲ್ಲ, ಆದರೂ ಕೂಡ ಬನ್ನು ಬ್ರೆಡ್ ತಿಂದಂಗೆ ಮಲಗಿ ಬರ್ತಾ ಇದ್ದೋ. ಬಟ್ ಆದರೆ ನಮಗೆಲ್ಲೂ ತೊಂದರೆ ಆಗಿಲ್ಲ, ಯಾವ ಆರೋಗ್ಯದ ಸಮಸ್ಯೆ ಆಗಲಿಲ್ಲ, ಕಾಲು ನೋವು ಅನ್ನೋದಂಥದ್ದಾಗಲಿ ಅದು ಇಲ್ಲ. ಹಾಗಾಗಿ ಈಗ ಯಾವುದೇ ಒಂದು ಸೇವೆ ಮಾಡಬೇಕು ಅಂದ್ರು ಭಗವಂತಂದು ನಾವು ಇರೋ ಸ್ಥಳದಿಂದ ಹೋದ್ರೆ ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಅದು ವಾರ್ಕರಿ ಸಂಪ್ರದಾಯ. ಆ ಸಂಪ್ರದಾಯದ ಪ್ರಕಾರ ನಾವು ಮಾಡೋಣ ಅನ್ನೋ ಒಂದು ಇಚ್ಛೆ ಉಂಟಾಯ್ತು, ಹೋದ ನಾನು.
ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. me.bhavasar ಇದು ನಿಮ್ಮ YouTube Channel. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ bhavasar ಬಂಧುಗಳೇ, ಮಹಾರಾಷ್ಟ್ರದ ಚಂದ್ರಭಾಗಾ ನದಿ ತಟದಲ್ಲಿ ನೆಲೆಸಿರುವ panduranga ನಾದಪ್ರಿಯ. ಆತನನ್ನು ನಾದಬ್ರಹ್ಮ ಎಂದೂ ಕೂಡ ಕರೆಯಲಾಗುತ್ತದೆ. ಅವನಿಗೆ ಭಜನೆ, ನಾಮಸ್ಮರಣೆ ಅತ್ಯಂತ ಶ್ರೇಷ್ಠವಾದ ಸೇವೆ. ಹಾಗಾಗಿ ಪಂಡರಪುರಕ್ಕೆ ದೇಶದ ಮೂಲೆ ಮೂಲೆಯಿಂದಲೂ ಯಾತ್ರೆ ಮಾಡುವರಿದ್ದಾರೆ. ವಾರ್ಕರಿಗಳು ಇವರು ವಿಠಲನ ಅನುಯಾಯಿಗಳು. ಇವರ ಆರಾಧ್ಯ ದೈವ panduranga vittala. ಭಗವಂತನೇ ಪರಮ ಸತ್ಯ ಎಂಬುದು ವಾರ್ಕರಿಗಳ ನಂಬಿಕೆ. ದೇಶದ ಎಲ್ಲೆಡೆಯಿಂದ ಪಂಡರಾಪುರಕ್ಕೆ ಜನಪ್ರವಾಹವೇ ಬರುತ್ತದೆ. ಅಂತೆಯೇ ಮೈಸೂರಿನಿಂದಲೂ ವಿಠಲ ಭಕ್ತರು ಪಂಡರಪುರಕ್ಕೆ ಯಾತ್ರೆ ಬೆಳೆಸುತ್ತಾರೆ. ಬಸ್ಸು, ರೈಲುಗಳಲ್ಲಿ ಪಂಡರಾಪುರಕ್ಕೆ ತೆರಳಿ panduranga ವಿಠಲನ ದರ್ಶನ ಮಾಡುತ್ತಾರೆ, ಪಾದಮುಟ್ಟಿ ನಮಸ್ಕರಿಸುತ್ತಾರೆ. ಆದರೆ ಇಲ್ಲೊಂದು ವಿಶೇಷತೆಯನ್ನು ನಿಮ್ಮ ಮುಂದೆ ತರಬಯಸುತ್ತೇನೆ. ಮೈಸೂರಿನಿಂದ ಪಂಡರಾಪುರಕ್ಕೆ ಎಂಟುನೂರಕ್ಕೂ ಹೆಚ್ಚು ಕಿಲೋಮೀಟರ್ ದೂರ ಇದೆ. ಆ ದೂರವನ್ನು ಮೈಸೂರಿನ ಕೆಲವರು padayatra ಮೂಲಕವೇ ತೆರಳಿ panduranga ವಿಠಲನ ದರ್ಶನ ಮಾಡುತ್ತಾರೆ, ಆತನನ್ನು ಒಲಿಸಿಕೊಳ್ಳುತ್ತಾರೆ.
padayatra ಮೂಲಕವೇ ಪಂಡರಪುರಕ್ಕೆ ಹೋದರೆ panduranga ವಿಠಲನಿಗೆ ಪ್ರಿಯವಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಸಾಕಷ್ಟು ಮಂದಿ ಕೊಪ್ಪಳ, ವಿಜಯಪುರ ಇನ್ನಿತರ ಕಡೆಗಳಿಂದ padayatra ಮಾಡುವುದನ್ನು ರೂಢಿಸಿಕೊಂಡಿದ್ದಾರೆ. ಅಂದರೆ ಸ್ವಲ್ಪವಾದರೂ ವಿಠಲನನ್ನು ತಮ್ಮತ್ತ ಸೆಳೆಯೋಣ, padayatra ಸೇವೆ ಮೂಲಕ ವಿಠಲನನ್ನು ಒಲಿಸಿಕೊಳ್ಳುವ ಪ್ರಯತ್ನವಿದು ಎನ್ನುತ್ತಾರೆ ಕೆಲವು ವಾರ್ಕರಿಗಳು. ಈ ಮಧ್ಯೆ ಮೈಸೂರಿನ ಕೆಲವರು ಮೈಸೂರಿನಿಂದಲೇ ಪಂಡರಪುರಕ್ಕೆ padayatra ಮಾಡುತ್ತಾ ಬಂದಿದ್ದಾರೆ. ಅವರಲ್ಲಿ ಪ್ರಮುಖರೆಂದರೆ ಮೈಸೂರಿನ ನಾರಾಯಣ ಬಗರೆ, ಮೋಹನ್ ರಾವ್ ಹಿರಾಸ್ಕರ್, ಶ್ರೀಕಾಂತ್ ನಾಜರೆ, ಅಪ್ಪು ಇನ್ನಿತರರು. ನಾರಾಯಣ ಬಗರೆ ಈವರೆಗೆ ಸತತವಾಗಿ ಐದು ಬಾರಿ, ಮೋಹನ್ ರಾವ್ ಹಿರಾಸ್ಕರ್ ಮೂರು ಬಾರಿ, ಶ್ರೀಕಾಂತ್ ನಾಜರೆ ಒಂದು ಬಾರಿ ಮೈಸೂರಿನಿಂದ ಪಂಡರಪುರಕ್ಕೆ ನೇರವಾಗಿ padayatra ಕೈಗೊಂಡಿದ್ದಾರೆ. ಮೈಸೂರಿನಿಂದ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕಿಲೋಮೀಟರ್ಗಳನ್ನು ನಡೆದುಕೊಂಡೇ ಹೋಗಿದ್ದಾರೆ. ಇಪ್ಪತ್ತೊಂದು ದಿನಗಳಲ್ಲಿ ತಮ್ಮ ಯಾತ್ರೆಗಳನ್ನು ಪೂರೈಸಿದ್ದಾರೆ. ನಾರಾಯಣ್ ಬಗರೆ, ಮೋಹನ್ ರಾವ್ ಹಿರಾಸ್ಕರ್ ಅವರನ್ನು ಒಳಗೊಂಡ ನಾಲ್ಕೈದು ಮಂದಿಯ ವಾರ್ಕರಿಗಳ ತಂಡ ಈ ವರ್ಷವೂ ಡಿಸೆಂಬರ್ನಲ್ಲಿ ಧನುರ್ಮಾಸದ ವೇಳೆ ಪಂಡರಪುರಕ್ಕೆ ಮತ್ತೆ ಮೈಸೂರಿನಿಂದ padayatra ಕೈಗೊಳ್ಳಲು ಸಿದ್ಧತೆ ನಡೆಸಿದ್ದಾರೆ. ಈಗಾಗಲೇ ಐದು ಬಾರಿ ಯಾತ್ರೆ ಮಾಡಿರುವ ನಾರಾಯಣ ಬಗರೆ ಅವರು me.bhavasar ಜೊತೆ ಮಾತನಾಡಿ ತಾವು ಈ ಹಿಂದೆ ಮಾಡಿದ್ದ ಮೈಸೂರು to ಪಂಡರಾಪುರ padayatra ಬಗ್ಗೆ ಹೀಗೆ ಹೇಳುತ್ತಾರೆ.
ಪಾದಯಾತ್ರೆಯಲ್ಲಿ ನಾನು ಏಳು ಏಳು ಸಾರಿ ಹೋಗಿದ್ದೆ ಸ್ವಾಮಿ.
ಏಳು ಬಾರಿ ಹೋಗಿದ್ದೀರಿ ಮೈಸೂರಿಂದ?
ಏಳು ಬಾರಿ ಹೋಗಿದ್ದೆ. ಅದರಲ್ಲೇ ಮೈಸೂರಿಂದ ಐದು ಸಾರಿ ಹೋಗಿದ್ದೀನಿ. ಕೊಪ್ಪಳದಿಂದ ನಾನು ದಿಂಡಿ ಮೂಲಕ ಹೋಗ್ತಾ ಇದ್ದೋ, ಎರಡು ವರ್ಷ ಅಲ್ಲಿಂದ ಹೋಗಿದ್ದೀನಿ. ಕೊಪ್ಪಳದಿಂದ Pandarpur ನಿಮ್ಗೆ ಹೆಚ್ಚು ಕಮ್ಮಿ ಮುನ್ನೂರ ಎಂಬತ್ತು ಕಿಲೋಮೀಟರ್ ಆಗ್ತದೆ, ಮುನ್ನೂರ ಎಂಬತ್ತು ಕಿಲೋಮೀಟರ್ ಆಗ್ತದೆ. ನಾವು ಒಂದ್ಸರಿ ಬಿಜಾಪುರದಿಂದನೂ ಹೋಗಿದ್ದೀವಿ, ನೂರ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ ಅದು ಬಿಜಾಪುರದಿಂದ. ನಮಗೆ ಊಟ ತಿಂಡಿದ್ದು ಒಂದೊಂದ್ಸರಿ ಸಿಗ್ತಾ ಇರಲಿಲ್ಲ, ಆದರೂ ಕೂಡ ಬನ್ನು ಬ್ರೆಡ್ ತಿಂದಂಗೆ ಮಲಗ್ಬಿಡ್ತಾ ಇದ್ದೋ. ಬಟ್ ಆದರೆ ನಮಗೆಲ್ಲೂ ತೊಂದರೆ ಆಗಿಲ್ಲ, ಯಾವ ಆರೋಗ್ಯದ ಸಮಸ್ಯೆ ಆಗಲಿಲ್ಲ, ಕಾಲು ನೋವು ಅನ್ನೋದಂಥದ್ದಾಗಲಿ ಅದು ಇಲ್ಲ. ಏನು ಅಂತಂದ್ರೆ ನನಗೆ ಹುರುಪು ಸಿಗ್ತಾ ಇತ್ತು. ಬೆಳಗ್ಗೆ ಎದ್ರೆ ಹೋಗ್ತಾರೆ, ಒಳ್ಳೆ ಗಾಳಿ, ಶುದ್ಧವಾದ ಆಮ್ಲಜನಕ ಅಲ್ವೇ, ಆಕ್ಸಿಜನ್, ಒಳ್ಳೆ ಗಾಳಿ. ಅದು ನಾವು ಕೊಪ್ಪಳದಿಂದ ಹೋಗಿದ್ವಲ್ಲ, ಬಿಜಾಪುರದಿಂದ ಹೋಗಿದ್ದಾಗ ನನ್ಗೇನು ಅನ್ನಿಸ್ತು ಅಂದ್ರೆ, ಆಕ್ಚುಲ್ ಆಗಿ ಈಗ ಯಾವುದೇ ಒಂದು ಸೇವೆ ಮಾಡ್ಬೇಕು ಅಂದ್ರು ಭಗವಂತಂದು ನಾವು ಇರೋ ಸ್ಥಳದಿಂದ ಹೋದ್ರೆ ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ವಾರಿ ತಗೊಂಡಿರೋರು ಯಾರೇ ಇರಲಿ, ಅಲ್ಲಿ ಮಹಾರಾಷ್ಟ್ರ ಕಡೆ ಎಲ್ಲರೂ ಯಾರು ವಾರಿ ತಗೊಂಡು ಎಲ್ಲಿರ್ತಾರೋ ಅಲ್ಲಿಂದಾನೇ ಅಲ್ಲಿಗೆ ಹೋಗ್ತಾರೆ. ವಾರಿ ಪಾಲನೆ ಮಾಡೋಕ್ಕೆ padayatra ಮೂಲಕನೇ ಹೋಗಿ ಯಾವ ಇರೋ ಊರಿಂದಾನೇ ಹೋಗ್ತಾರೋ ಹೊರತು ಅವರು ಎಲ್ಲೂ ಮಧ್ಯ ಜಾಯಿನ್ ಆಗುವಂಥದ್ದಿಲ್ಲ. ಈಗ ಅವರು ಮಹಾರಾಷ್ಟ್ರದಲ್ಲಿ ಎಲ್ಲ ಪುಣೆಲಿ ಇದ್ರು ಅಂತ ಇಟ್ಕೊಳ್ಳಿ, ಪುಣೆಯಿಂದ ಪಂಡರಾಪುರಿಗೆ ಮುನ್ನೂರು ಕಿಲೋಮೀಟರ್, ಅಲ್ಲಿಂದ ನಡ್ಕೊಂಡೇ ಬರ್ತಾರೆ, padayatra ಮಾಡ್ಕೊಂಡೇ ಬಂದು ಸೇವೆ ಮಾಡ್ಬಿಟ್ಟು ಹೋಗ್ತಾರೆ. ಅದು ವಾರ್ಕರಿ ಸಂಪ್ರದಾಯ. ಆ ಸಂಪ್ರದಾಯದ ಪ್ರಕಾರ ನಾವು ಮಾಡೋಣ ಅನ್ನೋ ಒಂದು ಇಚ್ಛೆ ಹುಡ್ತಾಯಿತ್ತು, ಹೋದ ನಾನು. ಆಮೇಲಿಂದ ನೆಕ್ಸ್ಟ್ ನಮಗೆ ಎರಡನೇ ವರ್ಷದಲ್ಲಿ ನಮ್ಮ ಅಣ್ಣನ ಮಗ, ತಮ್ಮನ ಮಗ ಒಬ್ಬ ಬಂದ. ಹತ್ ಅವನಿಗೆ ಎಷ್ಟು ಹದಿನೆಂಟು ವರ್ಷ ಆಗ. ನಾನು ಒಬ್ಬನೇ ಹೋಗ್ಬೇಕು ಅಂತ ಹೊರಟಿದ್ದೆ, ಆಗ ನಾನು ಬರ್ತೀನಿ ಅಂತ ಹೇಳಿ ಅವನು ನನ್ನ ಜೊತೆ ಬಂದ ಎರಡನೇ ವರ್ಷ. ಅಂದ್ರೆ ಅದೇ ಇಪ್ಪ ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರು ಮೈಸೂರಿಂದ. ಅವನ ಹೆಸರು ಕರಣ್ ಅಂತ, ಅಪ್ಪು ಅಂತ ಅವನ ಅವನ ಖುದ್ದು ನೆಕ್ ನೇಮ. ಅವನು ನಾನು ಇಬ್ರು ಕೂಡ ಹೊರಟು. ಅದು ತುಂಬಾ ಅಡ್ವೆಂಚರ್ ಜರ್ನಿ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ನಾವು ಇಲ್ಲಿಂದ ಹಂಪಿ ಹೋಗಿ ಹಂಪಿ ಮೂಲಕ ಅಂಜನಾದ್ರಿ ಬೆಟ್ಟ ಹೋಗಿ, ಅಂಜನಾದ್ರಿಯಿಂದ ಹೇಮಾವತಿ, ಗಂಗಾವತಿ, ಗಂಗಾವತಿಯಿಂದ ಬಾದಾಮಿ, ಬಾದಾಮಿಯಿಂದ ಬನಶಂಕರಿ, ಬನಶಂಕರಿಯಿಂದ ಬಿಜಾಪುರ, ಬಿಜಾಪುರದಿಂದ Pandarpur, ಹೀಗೆ ಅದು ನಮಗೆ ಒಂಬೈನೂರ ಎಂಬತ್ತು ಕಿಲೋಮೀಟರ್ ಆಗಿತ್ತು. ಇಪ್ಪತ್ತ ಮೂರು ದಿವಸ ತಗೊಂಡು ನಾವು ಅದನ್ನು ಹೋಗೋಕ್ಕೆ. ನಮ್ಮ ಹುಡುಗನೂ ಅಷ್ಟೇ ಫಸ್ಟ್ ಟೈಮ್ ಬಂದಿದ್ದು, ಎಲ್ಲೂ ಅವ್ನು ಕಾಲು ನೋವು ಅಂತ ಮಲಗಿದ್ದಿಲ್ಲ, ಏನೂ ಇಲ್ಲ. ದಿವಸ ನಲ್ವತ್ತು ಕಿಲೋಮೀಟರ್ ನಡೀತಾ ಇದ್ದ. ನಿಜವಾಗ್ಲೂ ತುಂಬ ಚಿಕ್ಕ ವಯಸ್ಸಲ್ಲಿ ಮೈಸೂರಿಂದ padayatra ಮಾಡಿರುವಂಥದ್ದು ಅಂದರೆ ನಮ್ಮ ತಮ್ಮನ ಮಗ ಕರಣ್ ಅಪ್ಪು ಅನ್ನೋನೊಬ್ಬರೇ, ತುಂಬ ಚಿಕ್ಕ ವಯಸ್ಸಲ್ಲಿ. ಲಾಕ್ಡೌನಲ್ಲಿ ತೊಂದರೆ ಏನೂ ಆಗಲಿಲ್ಲ. ಅಲ್ಲಲ್ಲಿ ಕೆಲವು ಕಡೆ ಪೊಲೀಸ್ನವರು ಕೇಳೋರು, ನಾವು ವಾರಿ ಪಾಲನೆ ಮಾಡೋಕ್ಕೋಸ್ಕರ ಹೋಗ್ತಾ ಇದೀವಿ ಅಂತೇಳಿ ಮಾಸ್ಕ್ ಹಾಕೊಂಡ್ಬಿಡ್ತಾ ಇದ್ದೋ. ಅವಾಗ ನಮಗೇನು ಹೇಳ್ತಾ ಇರಲಿಲ್ಲ, ಆಗಲಿ ವಾರಿ ಪಾಲನೆ ಮಾಡೋಣ ಅಂತ ಹೇಳಿ ಕಳಿಸ್ಬಿಡ್ತಾ ಇದ್ರು. ಕೆಲವು ಕಡೆ ಪೊಲೀಸ್ನವ್ರು ಹಿಡಿದ್ಬಿಟ್ಟು ಎಲ್ಲ ನಿಮ್ಮ I D card ಪ್ರತಿಯೊಂದು ನಮ್ಗೆ ಕೇಳ್ತಾ ಇದ್ರು. ನಾವೆಲ್ಲ ತೊಗೊಂಡು ಹೋಗ್ತಾ ಇದ್ದೋ, ಎಲ್ಲ ತೊಗೊಂಡೋಗಿರ್ತಿದ್ದೋ, ನಾವೆಲ್ಲ ತೋರಿಸ್ತಾ ಇದ್ದೋ. ತೋರಿಸಿ ಕೊನೆಗೆ ಅವ್ರು ನಮ್ಮನ್ನೆಲ್ಲ ನೋಡಿ ನಮ್ಮನ್ನ ಬಿಡ್ತಾ ಇದ್ರು. ಬೇರೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಅಲ್ಲಿ ನೈಟ್ ಕರ್ಫ್ಯೂ ಹಾಕ್ಬಿಡ್ತಾ ಇದ್ರು. ಸಂಜೆ ಏಳರಿಂದ ಬೆಳಗ್ಗೆ ಏಳು ಗಂಟೆ ತನಕ ಹೋಗಂಗಿಲ್ಲ, ಯಾರು ಹೊರಗಡೆ ಬರಂಗಿಲ್ಲ ಅಂತ.
ಎಲ್ಲಿ
ಮಹಾರಾಷ್ಟ್ರ, ಯಾಕೆಂದ್ರೆ ಆಗ ಕರೋನಾ ಟೈಮ್ ಇದ್ರಿಂದ ನಾವು ಬೆಳಗ್ಗೆ ಮೂರಕ್ಕೆ ಎದ್ದು ಹೊರಡಬೇಕು.
ಅಲ್ಲಿ ಜಾಸ್ತಿ
ನಮ್ಗೆ ಮೂರು ಗಂಟೆಗೆ ಒಂದ್ಸಲ ಆ ರೀತಿ ಎಲ್ಲ ಸಿಕ್ಕಿದ ಸಿಕ್ಕಿದ್ದುಂಟು. ಪೊಲೀಸ್ನವರು ಸಿಕ್ಕಿ ಜೀಪ್ನಲ್ಲಿ ನಮ್ಗೆ ಕರೆದು ಮತ್ತೆ ನಮ್ಮ ಹಿಂದೆನೋ ಬಂದು ಕೊನೆಗೆ ವಾರಿ ಅಂತ ಹೇಳಿದ್ದಕ್ಕೆ ಮೋಹನ್ ರಾವನ್ನವರು ಒಬ್ರು ಇದಾರಲ್ಲ, ಇವ್ರು ಇದಾರಲ್ಲ, ಇವರು ನಮ್ಮ ಜೊತೆ ಬಂದಿದ್ರಿಂದ ಅವ್ರದ್ದೆಲ್ಲ ನೋಡಿ ಸರಿ ನೀವು ವಾರಿ ಪಾಲನೆ ಮಾಡಕ್ಕೆ ಬಂದಿರ ಅಂತೇಳಿ ನಮ್ಮನ್ನ ಬಿಟ್ಟಿದ್ರೆ ಖಂಡಿತವಾಗಿ ನಮ್ಗೆ ಬಿಡ್ತಾ ಇರಲಿಲ್ಲ. ಅವರು ಖಂಡಿತವಾಗಿ ಕಾನೂನು ಪ್ರಕಾರ ನಮಗೆ ಸ್ಟೇಷನಲ್ಲೇ ಇರಬೇಕಾಗಿ ಬರ್ತಾ ಇತ್ತು. ಏನೋ ಭಗವಂತನ ಕೃಪೆ ನಮಗೆ ಅಂಥದ್ದೇನು ತೊಂದರೆ ಆಗಲಿಲ್ಲ. ಇಪ್ಪತ್ತೆರಡು ದಿವಸ ನನಗೆ ಕಳೆದಿದ್ದು ಗೊತ್ತಾಗಲಿಲ್ಲ. ಅಲ್ಲಿ ಎಷ್ಟೋ ಜನ ನಾನು ನೋಡಿ ತುಂಬಾನೇ ಆಶ್ಚರ್ಯಪಟ್ಟರು. ಅಷ್ಟು ದೂರದಿಂದ ನೀವು ಹಿಂಗೆ ಬಂದ್ರಿ ಒಬ್ಬರೇ, ಅದು ಒಬ್ಬರೇ ಬೇರೆ ಬಂದಿದ್ದೀರಿ, ಊಟ ತಿಂಡಿನೂ ಏನು ಮಾಡ್ಕೊಳ್ದೆ ಹೇಗೆ ಬಂದ್ರಿ ಅಂತ ಹೇಳಿದ್ರು. ಭಗವಂತನ ಸೇವೆಗೋಸ್ಕರ ನಾನು ಬಂದೆ. ಅಲ್ಲಿ ಹೋದ್ಮೇಲೆ ಮಾತ್ರ ನಂಗೆ ತುಂಬಾ ಸಂತೋಷ ಆಯಿತು, ಖುಷಿ ಆಯಿತು. ನಾನು ನಿಜವಾಗ್ಲೂ ಬಂದ ಅನ್ನಿಸ್ತು, ಬಹಳ ಸಂತೋಷ ಆಯಿತು. ಅದೇ ನನಗೆ ಸ್ಪಿರಿಟ್ ಮತ್ತೆ ವರ್ಷ ವರ್ಷ ಹೋಗೋದಕ್ಕೆ. ನಾನೀಗ ಐದು ವರ್ಷ ಆಯಿತು. ಈಗ ಮತ್ತೆ ಈ ವರ್ಷ ಡಿಸೆಂಬರಲ್ಲಿ ಹೋಗ್ತೀವಿ. ಈ ವರ್ಷ ಧನುರ್ಮಾಸದಲ್ಲಿ ಸೇವೆ ಮಾಡೋದು ತುಂಬಾ ಶ್ರೇಷ್ಠ ಅಂತ. ಯಾಕಂದ್ರೆ ಧನುರ್ಮಾಸ ತುಂಬಾ ಶ್ರೇಷ್ಠವಾದಂಥ ಮಾಸ. ಆ ಮಾಸದಲ್ಲಿ ಭಗವಂತನ ಸೇವೆ ನೀವು ಎಲ್ಲೇ ನೋಡಿ, ಯಾವುದೇ ಮಾಸದಲ್ಲೂ ಕೂಡ ನಿಮಗೆ ಅಷ್ಟು ಬೆಳಗ್ಗೆ ಅಂದ್ರೆ ಸೂರ್ಯೋದಯಕ್ಕೆ ಮುಂಚೆ ಭಗವಂತನಿಗೆ ಪೂಜೆ ಮಾಡಿ ಅಭಿಷೇಕ ಮಾಡಿ ಪ್ರಸಾದ ಹಂಚೋದು ಅದೊಂದು ತಿಂಗಳಲ್ಲಿ ಮಾತ್ರ, ಇನ್ನು ಯಾವತ್ತೂ ಮಾಡೋದಿಲ್ಲ. ಅದು ತುಂಬಾ ಸೇವೆ ಮಾಡೋದು ಒಳ್ಳೇದು ಅನ್ನೋ ಒಂದು ಭಾವನೆಯಿಂದ ನಾವು ಹೋಗ್ತಾ ಇದ್ವು. ಧನುರ್ಮಾಸದಲ್ಲಿ ಅಷ್ಟು ಇರೋಲ್ಲ, ಅಂದ್ರೆ ರಶ್ ಅಂದ್ರೆ ಇದಿರ್ತದೆ, ಬಟ್ ಅಷ್ಟೊಂದು ರಶ್ ಇರಲ್ಲ. ಧನುರ್ಮಾಸದಲ್ಲಿ ಮಾಡ್ಬೇಕು ಸೇವೆ ಅನ್ನೋಂಥ ಉದ್ದೇಶ ನಮ್ದು. ಮತ್ತೆ ಚಳಿ ಇರುತ್ತೆ, ಚಳಿ ಟೈಮಲ್ಲಿ ನಡೆದ್ರು ಗೊತ್ತಾಗಲ್ಲ ಅಂತ. ಮತ್ತೆ ಚಳಿ ಮತ್ತೆ ತುಂಬಾ ಚಳಿ ಆಗ್ತಾ ಇತ್ತು ಬೆಳಗ್ಗೆ ಹೊತ್ತು ಎರಡೂವರೆ ಮೂರು ಗಂಟೆ ನಮ್ಗೆ ನಿದ್ದೆನೂ ಮಾಡೋಕ್ಕಾಗ್ತಾ ಇರಲಿಲ್ಲ ಆ ಚಳಿಗೆ. ಯಾಕೆಂದ್ರೆ ತುಂಬಾ ದೊಡ್ಡದಾಗಿ ಏನಾದ್ರು ಒಂದು ರಕ್ತ ತಗೊಂಡೋಣ ಅಂದ್ರೆ ಹೊತ್ಕೊಂಡು ಹೋಗ್ಬೇಕಾಗ್ತದೆ. ನಾವು ಲಗೇಜ್ ಬೇರೆ ತೊಗೊಂಡು ಹೋಗ್ಬೇಕು. ಲಗೇಜ್ ಕಮ್ಮಿ ಅಂದ್ರೆ ನಾಲ್ಕರಿಂದ ಐದು ಕೆ ಜಿ ಲಗೇಜ್ ಇರ್ತದೆ. ಆ ಲಗೇಜ್ ಹೊತ್ಕೊಂಡು ನಾವು ಹೋಗೋಕ್ಕೂ ಆಗಲ್ಲ. ಆದ್ರಿಂದ ನಾವು ಸಾಧ್ಯವಾದಷ್ಟು ಲೆಸ್ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದೋ. ನಾವು ಬೆಡ್ ಸ್ಪ್ರೆಡ್ ತೊಗೊಂಡು ಹೋಗ್ತಾ ಇದ್ದೋ.
ಚಳಿ ಆದ್ರೂ ಹೆಂಗೋ ಮಲಗ್ಬಿಡ್ತಾ ಇದ್ದೋ. ಅಲ್ಲೇನು ನಮಗೆ ಊಟ ತಿಂಡಿ ನಿದ್ದೆ, ಅದಕ್ಕೋಸ್ಕರ ನಾವು ಅಲ್ಲಿ ನಮಗೆ ಅಲ್ಲಿ ಡಸಂಟ್ ಮ್ಯಾಟರ್, ನಮ್ಗೆ ಅದು ವಿಚಾರನೇ ಬರಲ್ಲ. ಅದು ಸೇವೆ ಮಾಡಬೇಕು, ಮಾಡ್ಬೇಕಷ್ಟೆ. ಅದು ಊಟ ಸಿಕ್ಕಿದ್ರು ಸಿಕ್ತು, ಇಲ್ಲದೆ ಹೋದ್ರು ಇಲ್ಲ, ನಿದ್ದೆ ಬೇಕು, ಆರೋಗ್ಯ ಬೇಕು ಅಂದರೆ ಸೇವೆ ಮಾಡೋಕ್ಕಾಗಲ್ಲ. ಮನೆ ಕಾಲು ನೋವು ನನಗೆ ಯಾಕೆ ಬರಲಿಲ್ಲ ಕಾಲು ನೋವು ಅಂತ ಹೇಳಿದ್ರೆ, ನಾನು ಪ್ರತಿ ದಿವಸ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಬೆಟ್ಟ ಚಾಮುಂಡಿ ಬೆಟ್ಟ ಹತ್ತಿ ಇಳಿಯೋದು, ಇವೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. ಆರು ತಿಂಗಳು ಮುಂಚೆ ನಾನು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ನನಗೆ ಬಂದ ಮೇಲೆ ನಡೀದೇ ಇರೋದ್ರಿಂದ ಒಂದು ಎರಡು ದಿವಸ ಕಾಲು ನೋವು ಬಂತು. ನಡೆದು ಕಾಲು ನೋವು ಬಂದಿರೋದಲ್ಲ, ನಡೀದೇ ಇರೋದ್ರಿಂದ. ನಡೀತಾ ಇದ್ರೆ ಕಾಲು ನೋವು ಹೋಗ್ಬಿಡ್ತಾ ಇದ್ರು. ಅದೇ ಒಂದು ಎರಡು ದಿವಸ ಬಂದು ಮತ್ತೆ ನಾರ್ಮಲ್ ಆಗ್ಬಿಡ್ತು. ಮನೆಯವರು ಭಯ ಪಡ್ತಾ ಇದ್ರು. ಮನೆಯವರು ನಾನು ದಿಂಡಿಲಿ ಹೋಗ್ತಾ ಇದ್ದೆ ಅಂತ ಹೇಳ್ತಿದ್ದೆ. ಸುಳ್ಳು ಹೇಳಿ ಹೋಗಿದ್ದೀನಿ ಎರಡು ಮೂರು ಸರಿ. ಆಮೇಲೆ ಅವ್ರಿಗೆ ಗೊತ್ತಾಗ್ಬಿಡ್ತು. ಆಮೇಲಿಂದ ಹೇಳ್ದೆ ನಾನು ಹೋಗ್ತಾ ಇರೋ ದೇವ್ರ ಸೇವೆಗೆ, ನಾನೆಲ್ಲೂ ಹೋಗ್ತಾ ಇಲ್ಲ, ನಾ ಸೇವೆಗೆ ಹೋದ್ಮೇಲೆ ಭಗವಂತ ಜೊತೆಗಿರ್ತಾನೆ, ಅವ್ನು ನಮ್ಮನ್ನ ನೋಡ್ಕೊತಾನೆ, ಯಾಕೆ ತಲೆ ಕೆಡಿಸ್ಕೋತಂತ ನಾನು ದಿವಸ ಫೋನ್ ಮಾಡ್ತಿದ್ದೆ, ವಿಡಿಯೋ ಕಾಲ್ ಮಾಡ್ತಿದ್ದೆ. ಅವರು ಅವರಿಗೆಲ್ಲ ಸಮಾಧಾನ ಪಡಿಸ್ತಾ ಇದ್ದೆ, ಹೇಳಿ ನಾನು ಚೆನ್ನಾಗಿದ್ದೀನಿ, ನಾನು ಇಲ್ಲೇ ಇದ್ದೀನಿ, ಇಲ್ಲಿ ಉಳ್ಕೊಂಡಿದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ದೆ.
ನಾರಾಯಣ ಬಗರೆ ಅವರ ಪಾದಯಾತ್ರೆಯಿಂದ ಪ್ರೇರಿತರಾದ ಮೈಸೂರಿನ ಮೋಹನ್ ರಾವ್ ಹಿರಾಸ್ಕರ್ ಅವರು ಈಗಾಗಲೇ ಮೂರು ಬಾರಿ ಪಾದಯಾತ್ರೆ ನಡೆಸಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಬಾರಿ ಪಂಡರಪುರಕ್ಕೆ ತೆರಳಿ ದರ್ಶನ ಮಾಡಿದ್ದಾರೆ. ಹಲವು ಬಾರಿ ಕೊಪ್ಪಳ, ವಿಜಯಪುರದಿಂದ ಪಾದಯಾತ್ರೆ ಮಾಡಿದ್ದಾರೆ. ಆದರೆ ನಾರಾಯಣ ಬಗರೆ ಅವರು ಮೈಸೂರಿನಿಂದಲೇ ಪಾದಯಾತ್ರೆ ಮಾಡುತ್ತಾರಲ್ಲ, ಅವರೊಂದಿಗೆ ನಾನು ಯಾಕೆ ಹೋಗಬಾರದು ಎಂದು ತೀರ್ಮಾನಿಸಿ ಮೂರು ವರ್ಷದ ಹಿಂದೆ ಪಾದಯಾತ್ರೆ ಹೊರಟೇ ಬಿಟ್ಟರು. ಮೊದಲ ಬಾರಿ ಸ್ವಲ್ಪ ಕಾಲು ನೋವು ಕಂಡು ಬಂದಿತಾದರೂ ನಂತರ ಅವರು ಸಲೀಸಾಗಿ ಮೂರು ಬಾರಿ ಪಾದಯಾತ್ರೆ ಪೂರೈಸಿದ್ದಾರೆ. ಈ ಬಗ್ಗೆ ಮೋಹನ್ ರಾವ್ ಅವರೇ ಹೇಳ್ತಾರೆ, ಕೇಳಿ.
ಅಲ್ಲಿ ದಿಂಡಿಲಿ ನನಗೆ ಕೊಪ್ಪಳದಿಂದ ಆಗಲ್ಲ ಅಂದ್ಬಿಟ್ಟು ನಾನು ಬಿಜಾಪುರಿಂದ ಮೂರು ಸಲ ಹೋಗಿದ್ದೀನಿ. ಮೂರು ಸಲನೂ ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ದೀನಿ. ಬಿಜಾಪುರದಿಂದ ಪಂಡ್ರಾಪುರಕ್ಕೆ ನೂರ ಐದು ಕಿಲೋಮೀಟ್ರು, ನೂರ ಹತ್ತು ಕಿಲೋಮೀಟರ್ ಆಗ್ತದೆ. ಅಂದರೆ ಆ ದಿಂಡಿ ಒಂಥರ ಭಾಳ ಮಜಾ ಇರ್ತದೆ. ಅಲ್ಲಿ ಸ್ವಲ್ಪ ಕುಣಿತ, ಅಭಂಗಗಳು, ಜೊತೆಯಲ್ಲಿ ಸಾಥ್ ಕೊಡೋರು ಎಲ್ಲ ಜೊತೆಲಿ ಇರ್ತಾರೆ, ಭಾಳ ಮಜಾ ಇರ್ತದೆ ಅಂತ ಅವ್ರ ಜೊತೆಲಿ ಹೋದೆ. ಸರಿ, ನಾರಾಯಣು ನಮ್ಮ ಸ್ನೇಹಿತರು ನಾರಾಯಣು ಬಗ್ರೆ ನಾರಾಯಣವರು ಹಿಂಗೆ ಪಾದಯಾತ್ರೆ ಹೋಗಿದ್ರು. ಪಾದಯಾತ್ರೆ ಹೋದಾಗ ನನಗೂ ಮನಸ್ಸಲ್ಲಿ ಒಂದು ಮನ್ಸು ಬಂತು, ಯಾಕೆ ನಾನು ಮಾಡಬಾರ್ದು ಇದು ಪಾದಯಾತ್ರೆ ಮೈಸೂರಿಂದ, ನೋಡೋಣ ಯಾಕಾಗಲ್ಲ ಅಂದ್ಬಿಟ್ಟು ಮನ್ಸು ಮಾಡಿದೆ. ಹೋಗ್ಬೇಕಾದ್ರೆ ಮನೆಯಲ್ಲಿನೂ ಹೇಳಲಿಲ್ಲ, ನಾನು ಇಲ್ಲೂ ಯಾರಿಗೂ ಹೇಳಲಿಲ್ಲ. ಇಪ್ಪತ್ತೊಂದನೇ ಇಸ್ವಿ ಡಿಸೆಂಬರು ಮೈಸೂರಿಂದ ಹೊರಟ್ವಿ. ಧನುರ್ಮಾಸ ಇತ್ತು. ಧನುರ್ಮಾಸ ಇದ್ದಾಗ ಭಾಳ ಒಳ್ಳೇದು ಅಂತ ಹೇಳಿದ್ರು ಅಂದ್ಬಿಟ್ಟು ಹೊರಟೆ. ಆದರೂ ಲಗೇಜು ಒಂದು ಐದು ಕೆ ಜಿ ಫಸ್ಟ್ ದಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ. ಲಗೇಜು ಲಗೇಜ್ ಜಾಸ್ತಿ ತೊಗೊಂಡಿರೋದ್ರಿಂದ ನನಗೆ ಬಾ ಬ್ಯಾಗ್ ಹೊರೋಕ್ಕೆ ಸ್ವಲ್ಪ ಕಷ್ಟ ಆಯ್ತಾ ಇತ್ತು. ಆದರೂ ಸ್ವಲ್ಪ ಜೊತೆಲಿ ನಾಲ್ಕೈದು ಜನ ಇದ್ರು ಅವಾಗ. ಆ ಐದು ಜನ ಇದ್ರು ಅಂದ್ಬಿಟ್ಟು ನಮ್ಗೇನು ಸಮಸ್ಯೆ ಬರಲಿಲ್ಲ. ಸ್ವಲ್ಪ ಕಾಮಿಡಿ ಹಿಂಗೆ ಅಭಂಗ ಹೇಳ್ಕೊಂಡು ಮನ್ಸಲ್ಲಿ ಹೇಳ್ಕೊಂಡು ಹೋಯ್ತಾ ಇದ್ವಿ. ಇಲ್ಲಿಂದ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದಿಂದ ಚಿನ್ಕುರುಳಿ, ಚಿನ್ಕುರುಳಿಯಿಂದ ಕಿಕ್ಕೇರಿ, ಹಿಂಗೆ ಹೋಯ್ತಾ ಹೋಯ್ತಾ ಸ್ವಲ್ಪ ಬಿಜಾಪುರದ ಗಂಟಾನು ಹೋದೆ. ಬಿಜಾಪುರದಿಂದ ಸ್ವಲ್ಪ ಸ್ಟ್ರೈನ್ ಅನ್ನಿಸ್ತು.
ಆದರೂ ಏನು ತೊಂದರೆ ಆಗಲಿಲ್ಲ, ದೇವ್ರದ್ದು ಕೃಪೆ ಅಂದ್ಬಿಟ್ಟು ಪಂಡ್ರಾಪುರಕ್ಕೆ ಹೆಂಗೋ ತಲುಪಿದ್ವಿ. ಪಂಡ್ರಾಪುರನ ತಲುಪಿ ಅಲ್ಲಿಂದ ನಾರಾಯಣ ನಮಗೆ ಕೇಳಿದ್ರು, ಇಲ್ಲಿ ಪಂಡ್ರಾಪುರದಲ್ಲಿ ನಿಮ್ಮ ಮನಸ್ಸಲ್ಲಿ ಏನು ಅನ್ನಿಸ್ತು, ಏನಾಯ್ತು ಅಂತ. ಭಾಳ ಆನಂದ ಆಯ್ತಪ್ಪ ಅಂತ ಹೇಳಿದೆ. ಭಾಳ ಆನಂದ ಆಯ್ತು. ಯಾಕೆ ಅಂದ್ರೆ ಮೈಸೂರಿಂದ ಅಂದ್ರೆ ನಾನು ಮೈಸೂರಿಂದ ಎಲ್ಲಿ ಗಂಟ ನಡಿತೀನಿ ಅಂತ ನಾನು ಕನಸು ಕಂಡಿರ್ಲಿಲ್ಲ. ಬಹಳ ಕಷ್ಟದ ಸಂಗತಿಗಳು, ಊಟ ಸಿಗಲ್ಲ, ಕಷ್ಟ. ಆಮೇಲೆ ಒಂದು ಹಳ್ಳಿ ಸಿಗ್ತದೆ, ಆ ಹಳ್ಳಿಲಿ ಊರಿಂದ ಮೂರು ಕಿಲೋಮೀಟರ್ ಒಳಗಡೆ ಹೋಗ್ಬೇಕು. ನಾವು ಹೋದಾಗ್ಲೇ ಟೈಮು ಎಂಟು ಗಂಟೆ. ಅಲ್ಲಿ ಎಂಟು ಗಂಟೆ ಆದ್ಮೇಲೆ ಹೋದ ಯಾರು ಊಟನೂ ಇಲ್ಲ, ಕಾಫಿನೂ ಇಲ್ಲ, ಟೀನೂ ಇಲ್ಲ, ಏನೂ ಇಲ್ಲ. ಯಾರೋ ಒಬ್ರು ಪುಣ್ಯಾತ್ಮರು ಬಂದ್ರು, ಏನ್ ಹಿಂಗ್ ಬಂದಿದ್ದೀರಾ ಅಂದ್ರು. ಹಿಂಗೆ ಹಿಂಗೆ padayatra ಬಂದಿದ್ದೀವಿ ಅಂತ ಹೇಳ್ದು. ಬಂದಾಗ ಅವರು ಒಂದು ಗಂಟೆ ಟೈಮ್ ಇರಿ ಅಂದ್ಬಿಟ್ಟು ಅಡಿಗೆ ಮಾಡಿಸಿ, ನಮ್ಗೆ ಅಡಿಗೆ ಮಾಡಿಸಿ, ಊಟ ಮಾಡಿಸಿ, ಸ್ವೀಟು ತಂದು ಕೊಟ್ರು. ಹೆಂಗೆ ಅಂತ ಹೇಳಿದ್ರೆ ಅವರು ವಾರಿ ಅಂತ ಹೇಳಿದ್ರೆ ಅಷ್ಟು ಗೌರವ ಅಲ್ಲಿ, ಆ ಊರಲ್ಲಿ ವಾರಿ, ಈ ವಾರಿ ಬಂದವರೇ ಅಂದ್ರೆ ಅಷ್ಟು ಗೌರವ ಕೊಡ್ತಾರೆ ಅವರು. ಅಲ್ಲಿಂದ ಎದ್ದು ಬೆಳಗ್ಗೆನ ಹೊರಟು ಸಿಕ್ಕಾಪಟ್ಟೆ ನಾಯಿಗಳು, ಮೂರಡಿ ನಾಲ್ಕಡಿ ಇಷ್ಟು ಹೈಟ್ ಇರ್ತದೆ ನಾಯಿಗಳು, ಹಂಗೆ ಅಟ್ಟಿಸ್ಕೊಂಡ್ ಬರ್ತದೆ. ಅಂದ್ರೆ ನಮ್ಗೆ ಏನು ಮಾಡ್ತಾ ಇರ್ಲಿಲ್ಲ. ಅದೊಂದು ನಮ್ದು ಪುಣ್ಯ. ಅಂದ್ರೆ ನಮ್ಗೆ ಭಗವಂತ ನಮ್ಗೆ ಕಾಪಾಡ್ದ ಅಂತ ಅನ್ನೋದಕ್ಕೆ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿಂದ ಪಂಡ್ರಾಪುರಕ್ಕೆ ಹೋದು. ಪಂಡ್ರಾ ಅಲ್ಲಿಂದ ನಿಮ್ಗೆ ನಾನು ಈಗ ಹೇಳಿದ್ರಿಂದ ಅಲ್ಲಿ ಬಹಳ ಕಷ್ಟ ಐತೆ ರೋಡು. ಅಂದ್ರೆ ಎಲ್ಲಾರು ಜೊತೆಲಿದ್ರು, ಏನು ತೊಂದರೆ ಆಗಿಲ್ಲ. ಭಗವಂತನ ನೋಡಿದ ತಕ್ಷಣ ಬಹಳ ಸಂತೋಷ ಆಗೋಯ್ತು. ಆ panduranga ನಿಗೆ ನೋಡಿದ ತಕ್ಷಣ ನಮ್ಗೆ ಏ ಇಪ್ಪತ್ತು ವರ್ಷ ವಾರಿ ಮಾಡಿರೋದ್ರಲ್ಲಿ ಇಪ್ಪತ್ತು ಮೂವತ್ತು ಸಲ ಹೋಗಿದ್ದೀನಿ, ಆದ್ರೂ ನನ್ಗೆ ಇವಷ್ಟಷ್ಟು ಸಂತೋಷ ಇನ್ಯಾವತ್ತೂ ಆಗಿಲ್ಲ ಅಂದ್ಬಿಟ್ಟು ಭಗವಂತನಿಗೆ ಬಹಳ ಇಷ್ಟಪಟ್ಬಿಟ್ಟೆ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಡ್ರಾಪುರಕ್ಕೆ ನಮ್ಮ ನಾರಾಯಣ ಮೋಹನ್ ರಾವ್ ಅವರು ಪಾದಯಾತ್ರೆಗೆ ಹೋಗಿದ್ದು. ನಾನು ಹೋಗೋಣ ಅಂತ ಒಂದ್ಸರಿ ಟ್ರೈ ಮಾಡಿದೆ. ಹೋದೆ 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 ನಡೀತಾ ನಡೀತಾ ತಲುಪಿದ್ವಿ. ಒಂಬೈನೂರು ಕಿಲೋಮೀಟ್ರ್ ಆಯಿತು. ಆಮೇಲೆ ಹೋಗಿ ತಲುಪಿದ್ವಿ. ನಾನು ಹೋದ ಸತಿ ಹೋಗೋಕೆ ಟ್ರೈ ಮಾಡಿದೆ, ಅರ್ಧಕ್ಕೆ ರಿಟರ್ನ್ ಬಂದ್ಬಿಟ್ಟೆ. ಈ ಸತಿನೂ ಹೋಗೋಣ ಅಂತ ಇದ್ದೀನಿ, ಟ್ರೈ ಮಾಡೋಣ ಅಂತ ಇದ್ದೀನಿ.
ನಂತರ ಈ ಮೈಸೂರು to ಪಂಡರಾಪುರ ಪಾದಯಾತ್ರೆಗೆ ಇನ್ನೂ ಹಲವರು ಸೇರ್ಪಡೆಯಾಗಿದ್ದಾರೆ. ಶ್ರೀಕಾಂತ್ ನಾಜರೆ, ಅಪ್ಪು ಇನ್ನಿತರರು ಈ ಬಾರಿಯೂ ಅವರೊಂದಿಗೆ ಪಾದಯಾತ್ರೆಗೆ ಹೋಗಲು ಸಿದ್ಧವಾಗುತ್ತಿದ್ದಾರೆ. ಒಟ್ಟಾರೆ ಎಂಟುನೂರಿಂದ ಎಂಟುನೂರ ಐವತ್ತು ಕಿಲೋಮೀಟರ್ ದೂರವನ್ನು padayatra ಮೂಲಕ ಚಲಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಮಾರ್ಗದುದ್ದಕ್ಕೂ ಅನೇಕ ಅಡೆತಡೆಗಳು, ನಾಯಿ ಹಂದಿಗಳ ಕಾಟ, ಉದ್ದಕ್ಕೂ ರಾತ್ರಿಯಾದರೆ ಎಲ್ಲಿ ಉಳಿದುಕೊಳ್ಳಬೇಕೆಂಬ ಪ್ರಶ್ನೆ, ಇವೆಲ್ಲವನ್ನು ಮೀರಿ ಇವರು ಮೈಸೂರು to ಪಂಡರಾಪುರ ಪಾದಯಾತ್ರೆಗೆ ಸಜ್ಜಾಗುತ್ತಿದ್ದಾರೆ.